ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ವಾಮಿ ಜಗದಾತ್ಮಾನಂದ ಅವರು ಬರೆದಿರುವಂತಹ ಬದುಕಲು ಕಲಿಯಿರಿ ಎಂಬ ಪುಸ್ತಕದಿಂದ ಬೆಳಕನ್ನು ತನ್ನಿ ಎಂಬ ಭಾಗವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ ವಿವೇಕಾನಂದ ಅವರು ನಮ್ಮ ದೇಶಕ್ಕೆ ಕೊಟ್ಟಿರುವಂತಹ ಅಪಾರ ಕೊಡುಗೆಗಳ ಬಗ್ಗೆ ನಿಮಗಂತೂ ಗೊತ್ತೇ ಇದೆ. ಅವರು ನಮ್ಮ ಯುವಜನಾಂಗದಲ್ಲಿರುವಂತಹ ಅದ್ಭುತ ಶಕ್ತಿಯನ್ನು ಗುರುತಿಸಿ ಆ ಶಕ್ತಿಯನ್ನು ಹೇಗೆ ಸದ್ಬಳಕೆ ಮಾಡ್ಕೋಬೇಕು, ಹಾಗೆ ನಮ್ಮ ದೇಶದ ಅಭಿವೃದ್ಧಿಗೆ, ಭವ್ಯ ಭವಿಷ್ಯಕ್ಕೆ ಹೇಗೆ ಯುವಜನಾಂಗದ ಕೊಡುಗೆ ಇದೆ ಅನ್ನೋದನ್ನು ಅವರಿಲ್ಲಿ ಮೊದಲೇ ಹೇಳಿದ್ದಾರೆ. ನಮ್ಮ ದೇಶದ ಯುವಜನಾಂಗಕ್ಕೆ ಅಂಟಿರುವಂತಹ ಆಲಸ್ಯ ಮತ್ತು ಅವರ ಶಕ್ತಿಯಲ್ಲಿರುವಂತಹ ಅಪನಂಬಿಕೆಯನ್ನು ತೊಡೆದು ಹಾಕಿ ಅವರಲ್ಲಿರುವ ಶಕ್ತಿಯನ್ನು ಅವರಿಗೆ ಪರಿಚಯಿಸಿಕೊಡ್ಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಅವರು ಇಲ್ಲಿ ಹೇಳಿದ್ದಾರೆ. ಸ್ವಾಮಿ ವಿವೇಕಾನಂದ ಅವರು ಹೇಳಿರುವಂತಹ ಬೆಳಕನ್ನು ತನ್ನಿ ಅನ್ನೋ ಒಂದು ಭಾಗವನ್ನು ನಾನು ಇಲ್ಲಿ ಓದ್ತೀನಿ. ಮನುಷ್ಯರಲ್ಲಿರುವ ದೌರ್ಬಲ್ಯಕ್ಕೆ ದೌರ್ಬಲ್ಯವನ್ನು ಕುರಿತು ಚಿಂತಿಸುವುದೇ ಔಷಧವಲ್ಲ, ಶಕ್ತಿಯನ್ನು ಕುರಿತು ಚಿಂತಿಸುವುದೇ ಪರಿಹಾರೋಪಾಯ. ಮನುಷ್ಯರಿಗೆ ಅವರಲ್ಲಿ ಆಗಲೇ ಅಡಗಿರುವ ಶಕ್ತಿಯನ್ನು ಕುರಿತು ಬೋಧಿಸಿ. ಮನುಷ್ಯರನ್ನು ಪಾಪಿಗಳು, ನೀಚರು ಎಂದು ಹೇಳುವುದಕ್ಕೆ ಬದಲಾಗಿ ವೇದಾಂತವು ನೀನು ಆಗಲೇ ಪರಿಶುದ್ಧ, ಪರಿಪೂರ್ಣ, ಯಾವುದನ್ನು ಪಾಪ, ದೋಷ, ದೌರ್ಬಲ್ಯವೆಂದು ಕರೆಯುವಿಯೋ ಅದು ನಿನಗೆ ನಿಜವಾಗಿಯೂ ಸೇರಿದ್ದಲ್ಲ ಎಂದು ಸಾರುತ್ತದೆ. ಇತರರಿಗಾಗಲಿ ನಿಮಗೆ ನೀವೇ ಆಗಲಿ ದರಿದ್ರ, ದುರ್ಬಲ ಎಂದು ಹೇಳಬೇಡಿ ಎಂದರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಇಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬನಲ್ಲೂ ಒಂದಲ್ಲ ಒಂದು ಶಕ್ತಿ ಅಡಗಿದೆ, ಅದನ್ನು ನಾವು ಗುರುತಿಸ್ಕೋಬೇಕು. ಅದನ್ನು ಬಿಟ್ಟು ನಾವು ನಮ್ಮಲ್ಲಿರುವಂತಹ ದೌರ್ಬಲ್ಯದ ಬಗ್ಗೆ ವಿಚಾರ ಮಾಡ್ತಾ ಇದ್ರೆ ನಮ್ಮಲ್ಲಿರುವಂತಹ ಶಕ್ತಿ ಸಹ ಕುಂದತ್ತೆ. ಭೂಮಿಯಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಏನಾದರೂ ಒಂದು ಕಾರಣಕ್ಕೆ ಹುಟ್ಟಿರ್ತಾನೆ. ಯಾರನ್ನು ನಾವು ಪಾಪಿ, ನೀಚ, ಇವನು ಕೆಲಸಕ್ಕೆ ಬಾರದವನು, ಹಾಗೆ ಹೀಗೆ ಅಂತ ಖಂಡಿತ ಕರಿಬಾರ್ದು. ಭಗವಂತ ಎಲ್ಲರಲ್ಲೂ ಒಂದಲ್ಲ ಒಂದು ಏನೋ ಒಂದು ವಿಶೇಷ ಗುಣವನ್ನ ಇಟ್ಟೇ ಕಳಿಸಿರ್ತಾನೆ. ಬೇರೆಯವ್ರಿಗೆ ಆಗಲಿ ನಮಗೆ ನಾವೇ ಆಗಲಿ ದರಿದ್ರ, ದುರ್ಬಲ ಅಂತ ಅನ್ನೋ ನಮ್ಮ ಆತ್ಮವಿಶ್ವಾಸವನ್ನ ಕಡಿಮೆ ಮಾಡುವಂತಹ ಮಾತುಗಳನ್ನ ಖಂಡಿತ ನಾವು ಆಡಬಾರ್ದು ಅಂತ ಸ್ವಾಮಿ ವಿವೇಕಾನಂದರು ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಅವ್ರ ಮುಂದೆ ಏನು ಹೇಳ್ತಾರೆ ಅಂದ್ರೆ, ಶತಮಾನಗಳಿಂದ ಕೋಣೆಯೊಂದರಲ್ಲಿ ಕತ್ತಲೆ ಕವಿದುಕೊಂಡಿದೆ. ನೀವು ಅಲ್ಲಿಗೆ ಹೋಗಿ ಅಯ್ಯೋ ಕತ್ತಲೆ ಕತ್ತಲೆ ಎಂದು ಅಳಲು ಪ್ರಾರಂಭಿಸಿದರೇನು ಪ್ರಯೋಜನ? ಅಥವಾ ಕತ್ತಲೆಯನ್ನು ತೀವ್ರವಾಗಿ ಬೈದು ಭಂಗಿಸಿದರೆ ಏನು ಮಾಡಿದ ಹಾಗಾಯಿತು? ಬೆಳಕನ್ನು ತನ್ನಿ, ಕತ್ತಲೆ ಕೂಡಲೇ ಮಾಯವಾಗುವುದು. ಮನುಷ್ಯರನ್ನು ಉನ್ನತ ಮಟ್ಟಕ್ಕೆಳೆಯುವ ಅಥವಾ ಪರಿವರ್ತಿಸುವ ಉಪಾಯ ಇದು. ಜನರಿಗೆ ಉನ್ನತವಾದುದು ಯಾವುದೆಂಬುದನ್ನು ಸೂಚಿಸಿ.
ಮೊದಲು ಮನುಷ್ಯರಲ್ಲಿ ವಿಶ್ವಾಸವಿಡಿ. ಮನುಷ್ಯ ನೀಚತೆಯ ಆಳಕ್ಕೆ ಮುಳುಗಿದವನು ಎಂಬ ನಂಬಿಕೆಯಿಂದೇಕೆ ಸುಧಾರಣೆಯನ್ನು ಪ್ರಾರಂಭಿಸಬೇಕು? ಅತಿ ದುಷ್ಟತನ ವ್ಯಕ್ತಗೊಳಿಸುವವನಲ್ಲೂ ನಾನು ನನ್ನ ನಂಬಿಕೆಯನ್ನು ಕಳೆದುಕೊಂಡವನಲ್ಲ. ಮೊದಲು ನನ್ನ ನಂಬಿಕೆಯು ಆಶಾಜನಕವಾಗಿರದಿದ್ದರೂ ಕೊನೆಯಲ್ಲಿ ನಂಬಿಕೆಗೆ ಅನುಗುಣವಾಗಿಯೇ ಯಶಸ್ಸು ದೊರಕಿರುವುದನ್ನು ಕಂಡಿದ್ದೇನೆ ಎಂದು ಸ್ವಾಮೀಜಿ ಹೇಳಿದರು. ಮಾನವನ ಸಾಮರ್ಥ್ಯದಲ್ಲಿ ವಿಶ್ವಾಸವಿಡಿ. ಪ್ರಾಜ್ಞನಲ್ಲೂ ಅಜ್ಞನಲ್ಲೂ ಒಬ್ಬನು ದೇವತೆಯಾಗಿ ಕಂಡರೂ ಇನ್ನೊಬ್ಬನು ದೆವ್ವವಾಗಿ ಕಂಡರೂ ಅವನ ಆಂತರ್ಯದಲ್ಲಿ ಅದಾಗಲೇ ಅಡಗಿರುವ ಪರಿಪೂರ್ಣತೆಯಲ್ಲಿ ನಂಬಿಕೆಯನ್ನಿಡಿ. ಮೊದಲು ಆತನಲ್ಲಿ ವಿಶ್ವಾಸವಿಡಿ. ಆ ಬಳಿಕ ಅವನಲ್ಲಿ ದೋಷ ಕಂಡುಬಂದರೆ, ಅವನು ತಪ್ಪು ದಾರಿಯನ್ನು ಹಿಡಿದರೆ, ಅವನು ಅಸಾಧುವೂ ನೀಚವೂ ಆದ ಸಿದ್ಧಾಂತಗಳನ್ನು ಅನುಸರಿಸಿದರೆ ಅವೆಲ್ಲಕ್ಕೂ ಕಾರಣ ಅವನ ನೈಜ ಸ್ವಭಾವ ಅಲ್ಲವೆಂದು, ಉತ್ತಮ ಆದರ್ಶ ಅವನ ಮುಂದಿಲ್ಲದಿರುವುದೇ ಆಗಿದೆ ಎಂದು ತಿಳಿಯಿರಿ. ಹೌದು, ಸನ್ಮಾರ್ಗವನ್ನು ಕಾಣಲಾರದ್ದರಿಂದಲಲ್ಲವೇ ಅವನು ದುರ್ಮಾರ್ಗವನ್ನು ಅವಲಂಬಿಸಿದ್ದು? ತಪ್ಪನ್ನು ತಿದ್ದುವ ರೀತಿ ಇದೊಂದೇ. ದುರ್ಮಾರ್ಗದಲ್ಲಿ ನಡೆಯುತ್ತಿರುವವನಿಗೆ ಸನ್ಮಾರ್ಗವನ್ನು ತೋರಿಸಿ. ಅಲ್ಲಿಗೆ ನಿಮ್ಮ ಕೆಲಸ ಮುಗಿಯಿತು. ಅವನು ಎರಡು ಮಾರ್ಗಗಳನ್ನು ಹೋಲಿಸಿ ನೋಡಲಿ. ತನ್ನಲ್ಲಿ ಮೊದಲು ಇದ್ದ ಅಸತ್ಯವನ್ನು ನೀವು ನೀಡಿದ ಸತ್ಯವನ್ನು ಸರಿದೂಗಲಿ. ಆಗ ನೀವು ಅವನಿಗೆ ತಿಳಿಸಿರುವುದು ಸತ್ಯವಾಗಿದ್ದರೆ ಅಸತ್ಯವು ಮಾಯವಾಗಲೇಬೇಕು. ಬೆಳಕು ಕತ್ತಲನ್ನು ಓಡಿಸಲೇಬೇಕು. ಸತ್ಯವು ಶ್ರೇಯಸ್ಸನ್ನು, ಬಲವನ್ನು, ವಿಜಯವನ್ನು ಎಂದಾದರೂ ವ್ಯಕ್ತಪಡಿಸಲೇಬೇಕು ಎಂದು ಅವರು ಹೇಳಿದರು. ಒಂದು ಕೊಠಡಿಯಲ್ಲಿ ಕತ್ತಲೆ ತುಂಬಿದೆ ಅಂದರೆ ಆ ಕೊಠಡಿಯಲ್ಲಿ ಒಂದು ಚಿಕ್ಕ ಹಣತೆಯನ್ನು ಹಚ್ಚಿ, ಅದು ಚಿಕ್ಕದಾಗಿ ಕಂಡರೂ ಕ್ರಮೇಣ ಆ ಚಿಕ್ಕ ಹಣತೆಯ ಬೆಳಕು ಕೊಠಡಿಯನ್ನೆಲ್ಲ ತುಂಬತ್ತೆ. ಹಾಗೆ ಕತ್ತಲೆ ತನ್ನಿಂದ ತಾನೇ ಮಾಯವಾಗತ್ತೆ. ಹಾಗೆ ಆ ವ್ಯಕ್ತಿಯಲ್ಲಿರುವಂತಹ ಶಕ್ತಿಯನ್ನು ಅವನಿಗೆ ಪರಿಚಯ ಮಾಡಿಕೊಟ್ರೆ ಕ್ರಮೇಣ ಆ ಶಕ್ತಿಯ ಬಗ್ಗೆ ವಿಚಾರ ಮಾಡ್ತಾ ಮಾಡ್ತಾ ಅವನ ಮನಸ್ಸನ್ನೆಲ್ಲ ಆ ಶಕ್ತಿ ತುಂಬಿಬಿಡತ್ತೆ. ಆಗ ಅವನಲ್ಲಿರುವಂತಹ ಕತ್ತಲೆ ತನ್ನಿಂದ ತಾನೇ ಮಾಯವಾಗತ್ತೆ. ಅತಿ ದುಷ್ಟತನ ವ್ಯಕ್ತಪಡಿಸುವಂತಹ ವ್ಯಕ್ತಿ ಸಹಿತ ಅವನಿಗೆ ಒಂದು ಉತ್ತಮವಾದ ಮಾರ್ಗದರ್ಶನ ಇಲ್ಲದೆ ಇರುವುದೇ ಕಾರಣ ಅಂತ ಸ್ವಾಮಿ ವಿವೇಕಾನಂದರು ಇಲ್ಲಿ ಹೇಳ್ತಾ ಇದ್ದಾರೆ. ಅವನಿಗೆ ಸನ್ಮಾರ್ಗವನ್ನು ತೋರಿಸಿ, ಹಾಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನು ಅವನಿಗೆ ತಿಳಿಸಿ, ಹಾಗೆ ಎರಡು ಮಾರ್ಗವನ್ನು ಅವನು ತುಲನೆ ಮಾಡಿ ನೋಡಲಿ. ಆಗ ಅವನು ಖಂಡಿತವಾಗಿಯೂ ಉತ್ತಮವಾದ ಮಾರ್ಗವನ್ನೇ ಆಯ್ದುಕೊಳ್ತಾನೆ ಅನ್ನೋದನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿಗೆ ಉತ್ತಮವಾದ ಮಾರ್ಗವನ್ನು ತೋರಿಸುವುದಷ್ಟೇ ನಮ್ಮ ಕೆಲಸ. ಆ ಮಾರ್ಗದಲ್ಲಿ ನಡೆಯೋದು ಬಿಡೋದು ಅದು ಅವ್ರಿಗೆ ಸೇರಿದ್ದಾಗಿರುತ್ತೆ. ನಾವು ಮನಃಪೂರ್ವಕವಾಗಿ ಒಂದು ಉತ್ತಮ ಮಾರ್ಗವನ್ನು ತೋರಿಸೋದು ನಮ್ಮ ಕೆಲಸ ಆಗಿರುತ್ತೆ ಅಷ್ಟೇ.
ಕತ್ತಲೆಯನ್ನು ಓಡಿಸಲು ಬೆಳಕಿಗೆ ಮಾತ್ರ ಸಾಧ್ಯ. ಬೆಳಕನ್ನು ತನ್ನಿ, ಕತ್ತಲೆ ತನ್ನಿಂದ ತಾನೇ ಮಾಯವಾಗತ್ತೆ. ಕತ್ತಲೆಯನ್ನು ಓಡಿಸಲು ಬೇರೆ ಯಾವ ಮಾರ್ಗವೂ ಇಲ್ಲ. ಕೇವಲ ಬೆಳಕನ್ನು ತರೋದ್ರಿಂದ ಮಾತ್ರ ಆ ಕತ್ತಲೆಯನ್ನು ಓಡಿಸಬಹುದು ಅಂತ ಸ್ವಾಮಿ ವಿವೇಕಾನಂದರು ಇಲ್ಲಿ ಹೇಳಿದ್ದಾರೆ. ಈ ಚಿಕ್ಕ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಸಹ ಹೆಲ್ಪ್ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.